ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ರಾಜ್ಯದಲ್ಲಿ ಎಲ್ಲಾ ಪಕ್ಷಗಳು ಕೂಡ ಈ ಚುನಾವಣೆಯನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದಾವೆ. ಇದರ ನಡುವೆ ಒಂದಷ್ಟು ಲೋಕಸಭಾ ಕ್ಷೇತ್ರಗಳು ಇಡೀ ರಾಜ್ಯದ ಗಮನ ಸೆಳೀತಾ ಇದ್ದಾವೆ. ಅಂತಹ ಒಂದು ಲೋಕಸಭಾ ಕ್ಷೇತ್ರ Mandya lokasabha ಕ್ಷೇತ್ರ. ಈ ಪರಿಯಾಗಿ ಗಮನ ಸೆಳೆಯೋದಕ್ಕೆ ಕಾರಣ ಮಾಜಿ ಮುಖ್ಯಮಂತ್ರಿ ಜೆಡಿಎಸ್ನ ಅತ್ಯುನ್ನತ ನಾಯಕ ಎಚ್ ಡಿ Kumaraswamy ಸ್ವತಃ ಸ್ಪರ್ಧೆಗೆ ಇಳಿದಂತಹ ಕಾರಣಕ್ಕಾಗಿ ರಾಜ್ಯದ ಗಮನ ಸೆಳೀತಾ ಇದೆ. ಕೇವಲ ಸ್ಪರ್ಧೆಗಿಳಿದವ್ರದ್ದು ಮಾತ್ರ ಅಲ್ಲ, Kumaraswamy Mandya lokasabha ಕ್ಷೇತ್ರವನ್ನ ಅತ್ಯಂತ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದಾರೆ. ಗೆಲ್ಲಲೇಬೇಕು ಎನ್ನುವಂತಹ ಹಠದಿಂದ ಓಡಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸೋತರೆ ಇದ್ದರೂ ಸತ್ತಂತೆ ಎನ್ನುವಂತಹ ಡೈಲಾಗ್ ಬೇರೆ ಹೊಡೆದಿದ್ದಾರೆ. ಆ ಡೈಲಾಗ್ ಕೂಡ ಇದೀಗ ಚುನಾವಣೆಯಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಈ ಕಾರಣಕ್ಕಾಗಿ Kumaraswamy ವಿಪರೀತವಾಗಿ ತಲೆಕೆಡಿಸಿಕೊಂಡು Mandya lokasabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಓಡಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ ಕೂಡ ಈ ಲೋಕಸಭಾ ಕ್ಷೇತ್ರವನ್ನ ಅತ್ಯಂತ ಪ್ರತಿಷ್ಠೆಯಾಗಿ ಸ್ವೀಕರಿಸಿದೆ. ಸ್ಟಾರ್ ಚಂದ್ರು ಎನ್ನುವಂತಹ ಕೋಟಿ ಕುಳವನ್ನ ಕಣಕ್ಕಿಳಿಸಿದೆ. ಸ್ಟಾರ್ ಚಂದ್ರು ನೆಪ ಮಾತ್ರ, ಇಲ್ಲಿ ಚಲುವರಾಯಸ್ವಾಮಿಯೇ ಪ್ರಮುಖ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ Mandya lokasabha ಕ್ಷೇತ್ರದಲ್ಲಿ Kumaraswamy ವರ್ಸಸ್ ಚಲುವರಾಯಸ್ವಾಮಿ ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಇಬ್ಬರೂ ಕೂಡ ಈ ಚುನಾವಣೆಯನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಕಳೆದ ಚುನಾವಣೆಯ ಸೋಲಿನ ಕಹಿ ನೆನಪು Kumaraswamy ಯವರನ್ನ ಇನ್ನಿಲ್ಲದಂತೆ ಬಾಧಿಸ್ತಾ ಇದೆ. ಕಳೆದ ಬಾರಿಯೂ ಕೂಡ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ರು. ಆದರೆ ಸುಮಲತಾ ವಿರುದ್ಧ Kumaraswamy ಯವರ ಪುತ್ರ ನಿಖಿಲ್ Kumaraswamy ಸೋಲುವಂತ ಪರಿಸ್ಥಿತಿ ಎದುರಾಗಿತ್ತು. ಹೀಗಾಗಿ Kumaraswamy ಈ ಬಾರಿ ಸುಮಲತಾ ಅವರ ಮನೆಗೂ ಕೂಡ ಹೋದ್ರು, ಅವರ ಬೆಂಬಲವನ್ನು ಕೂಡ ಯಾಚಿಸಿದ್ರು. ನಾರಾಯಣಗೌಡರು ಮುನಿಸ್ಕೊಂಡಿದ್ರು, ಸ್ವತಃ ಅವ್ರ ಮನೆಗೂ ಕೂಡ ಹೋದ್ರು, ಅವರ ಬೆಂಬಲವನ್ನು ಕೂಡ ಯಾಚಿಸಿದ್ರು. ಇದರ ನಡುವೆ ಇವತ್ತು Mandya lokasabha ಕ್ಷೇತ್ರ ಅತಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಸದ್ದು ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ Mandya lokasabha ಕ್ಷೇತ್ರದಲ್ಲಿ ಇಂಥದ್ದೊಂದು ಬೆಳವಣಿಗೆ ಆಗಬಹುದು ಅಂತ. ನಟ ದರ್ಶನ್ ಇದೀಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಟ ದರ್ಶನ್ ಯಾವುದೇ ಪಕ್ಷಕ್ಕೆ ಜೋತು ಬಿದ್ದಿಲ್ಲ, ಅಂದ್ರೆ ಯಾವುದೋ ಒಂದು ಪಕ್ಷದ ಪರವಾಗಿ ಮತಯಾಚನೆಯನ್ನ ಮಾಡೋದಿಲ್ಲ. ಸಾಕಷ್ಟು ಚುನಾವಣೆಯಿಂದ ಗಮನಿಸ್ತಾ ಇದ್ದೀವಿ, ಯಾರ್ಯಾರ ಜೊತೆಗೆ ಅವರಿಗೆ ಆತ್ಮೀಯತೆ ಇದೆಯೋ, ಯಾರ್ಯಾರ ಜೊತೆಗೆ ಒಂದೊಳ್ಳೆ ಬಾಂಧವ್ಯ ಇದೆಯೋ ಅವರೆಲ್ಲರ ಪರವಾಗಿಯೂ ಕೂಡ ಪ್ರಚಾರ ಮಾಡ್ತಾರೆ. ಅವರು ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ ಅಥವಾ ಜೆ ಡಿ ಎಸ್ ಪಕ್ಷ ಆಗಿರ್ಲಿ. ಆದ್ರೆ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾದಂತ ಪ್ರಚಾರ ಯಾಕೆ ಗಮನ ಸೆಳೀತಾ ಇದೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Sumalatha ambarish ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ರು. ಇದೀಗ ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಆಗಿದ್ದಾರೆ. ಇದೀಗ ಸುಮಲತಾ ಬಿಜೆಪಿಯ ಪ್ರಮುಖವಾದಂತ ನಾಯಕಿ ಅಂತ ಗುರುತಿಸಿಕೊಳ್ತಾ ಇದ್ದಾರೆ. ಮೊನ್ನೆ ಬಿಜೆಪಿ ಅಧಿಕೃತ ಸೇರ್ಪಡೆ ಕಾರ್ಯಕ್ರಮದ ಸಂದರ್ಭದಲ್ಲೂ ಕೂಡ, ಅಥವಾ ನಾನು ಬಿಜೆಪಿಗೆ ಸೇರ್ತೀನಿ ಅಂತ ಅನೌನ್ಸ್ ಮಾಡುವ ಸಂದರ್ಭದಲ್ಲೂ ಕೂಡ ನಟ ದರ್ಶನ್ ಅವರು ಹಾಜರಿದ್ರು. ಆ ಸಂದರ್ಭದಲ್ಲಿ ದರ್ಶನ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, Sumalatha ambarish ಅವರು ಹೇಳಿದ್ರೆ ಏನು ಬೇಕಾದ್ರೂ ಮಾಡ್ತೀನಿ, ಒಂದು ಹಾಳು ಬಾವಿಗೆ ಹೋಗಿ ಬೀಳು ಅಂದ್ರೂ ಕೂಡ ಬೀಳೋದಕ್ಕೆ ನಾನು ರೆಡಿ ಇದ್ದೇನೆ, ನನಗೆ Sumalatha ambarish ತಾಯಿಯ ಸಮಾನ ಎನ್ನುವಂತ ಮಾತನ್ನ ಹೇಳಿದ್ರು.
ಹೀಗಿರುವಂತಹ ಸಂದರ್ಭದಲ್ಲಿ Sumalatha ambarish ಅವರು ಬಿಜೆಪಿಯಲ್ಲಿ ಇದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ Kumaraswamy. ಆದರೆ ಇತ್ತ Sumalatha ambarish ಅವರ ಜೊತೆಗೆ ಅತ್ಯಂತ ಆತ್ಮೀಯರಾಗಿರುವಂತಹ, ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸುಮಲತಾ ಪರವಾಗಿ ಭರ್ಜರಿ ಪ್ರಚಾರವನ್ನ ಮಾಡಿದಂತಹ ನಟ ದರ್ಶನ್ ಇದೀಗ ಸುಮಲತಾ ಅವರು ಯಾವ ಪಕ್ಷವನ್ನ ಸದ್ಯ ವಿರೋಧಿಸ್ತಾ ಇದ್ದಾರೋ ಕಾಂಗ್ರೆಸ್ ಪಕ್ಷ, ಆ ಪಕ್ಷದ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದು ಅತಿ ಹೆಚ್ಚಾಗಿ ಗಮನ ಸೆಳೀತಾ ಇದೆ. ದರ್ಶನ್ ಅವರು ಇವತ್ತು ಮಳವಳ್ಳಿಯಿಂದ ತಮ್ಮ ಪ್ರಚಾರವನ್ನ ಆರಂಭಿಸಿದ್ದಾರೆ. ಈಗಾಗಲೇ ಭರ್ಜರಿಯಾದಂಥ ಪ್ರಚಾರವೂ ಕೂಡ ನಡೀತಾ ಇದೆ. ಇದು ನಾನಾ ರೀತಿಯಾದಂಥ ವಿಶ್ಲೇಷಣೆಗೆ ಕಾರಣವಾಗಿದೆ. ಅದೇನಪ್ಪಾ ಅಂದ್ರೆ, Sumalatha ambarish ಅವರು ಬಿಜೆಪಿಗೆ ಸೇರ್ಪಡೆ ಆಗಿದ್ರೂ ಕೂಡ, ಜೊತೆಗೆ Kumaraswamy ಅವರಿಗೆ ಬೆಂಬಲವನ್ನ ಕೊಡ್ತೀನಿ ಅಂತ ಹೇಳಿದ್ರೂ ಕೂಡ, ಪೂರ್ಣ ಮನಸ್ಸಿನಿಂದ Kumaraswamy ಅವರಿಗೆ ಬೆಂಬಲ ಕೊಡೋದಿಕ್ಕೆ ರೆಡಿ ಇಲ್ಲ. ಪರೋಕ್ಷವಾಗಿ ಏನಾದರೂ ಕಾಂಗ್ರೆಸ್ಗೆ ಮಂಡ್ಯದಲ್ಲಿ ಬೆಂಬಲಿಸುವಂತ ಸಾಧ್ಯತೆ ಇದೆಯಾ? ಈ ಮೂಲಕ ಕಳೆದ ಬಾರಿ Kumaraswamy ಸೇರಿದಂತೆ ಜೆಡಿಎಸ್ ನಾಯಕರು Sumalatha ambarish ಅವರನ್ನ ಯಾವ ರೀತಿ ಹಂಗಿಸಿದ್ರು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಏನಾದರೂ ಸೇಡ್ ತೀರಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಿದ್ದಾರಾ ಎನ್ನುವಂತ ಚರ್ಚೆಯೂ ಕೂಡ ನಡೀತಾ ಇದೆ. ಕಾರಣ, ಪಕ್ಷಕ್ಕೆ ಸೇರ್ಪಡೆಯಾಗಿ ಹದಿಮೂರು ದಿನ ಆದರೂ ಕೂಡ Sumalatha ambarish ಮಂಡ್ಯದಲ್ಲಿ Kumaraswamy ಅವರ ಪರ ಪ್ರಚಾರದ ಕಣಕ್ಕೆ ಇಳಿದಿಲ್ಲ. ಬೇರೆ ಬೇರೆ ಕಡೆ ಪ್ರಚಾರ ಮಾಡ್ತಿದ್ದಾರೆ. ಪಿ ಸಿ ಮೋಹನ್ ಸೇರಿದಂತೆ ಒಂದಷ್ಟು ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ. ಜೊತೆಗೆ ನರೇಂದ್ರ ಮೋದಿ ಅವರು ಬಂದಂತ ಕಾರ್ಯಕ್ರಮದಲ್ಲೂ ಕೂಡ Sumalatha ambarish ಅವರು ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು. ಆದರೆ ರಸ್ತೆಗಿಳಿದು Kumaraswamy ಪರವಾಗಿ ಪ್ರಚಾರವನ್ನ ಮಾಡ್ತಾ ಇಲ್ಲ. ಒಂದು ಕಡೆಯಿಂದ Sumalatha ambarish ಅವರು ಪ್ರಚಾರ ಮಾಡ್ತಿಲ್ಲ, ಮತ್ತೊಂದು ಕಡೆಯಿಂದ ಅವರ ಆತ್ಮೀಯ ಆಗಿರುವಂತಹ ನಟ ದರ್ಶನ್ ಇದೀಗ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಅಧಿಕೃತವಾಗಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಹೀಗಾಗಿ Sumalatha ambarish ಅವರೇ ಏನಾದರೂ ನಟ ದರ್ಶನ್ ಅವರನ್ನ ಕಳುಹಿಸಿ ಕೊಟ್ಟಿರಬಹುದಾ, ಅಥವಾ ದರ್ಶನ್ ಅವರು ಹೋಗ್ತೀನಿ ಅಂದಾಗ ಅವರೇ ಪೂರ್ಣ ಮನಸ್ಸಿನಿಂದ ಒಪ್ಪಿಗೆಯನ್ನ ಕೊಟ್ಟಿರಬಹುದಾ? ಇಂಥದ್ದೊಂದು ಚರ್ಚೆ ಬಹಳ ಜೋರಾಗಿಯೇ ನಡೀತಾ ಇದೆ. ಒಟ್ಟಾರೆಯಾಗಿ ದರ್ಶನ್ ಅವರ ಈ ಪ್ರಚಾರ ಅತ್ಯಂತ ಗಮನ ಸೆಳೀತಾ ಇದೆ. Mandya lokasabha ಕ್ಷೇತ್ರದಲ್ಲಿ ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಅದನ್ನು ಸ್ವಲ್ಪ ಬದಿಗಿಟ್ಟು ಇದೀಗ Mandya lokasabha ಕ್ಷೇತ್ರದ ಸದ್ಯದ ಪರಿಸ್ಥಿತಿಯನ್ನು ಗಮನಿಸ್ತಾ ಹೋಗೋದಾದ್ರೆ, ಸದ್ಯಕ್ಕಂತೂ ನೆಕ್ ಟು ನೆಕ್ ಫೈಟ್ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆರಂಭದಲ್ಲಿ Kumaraswamy vs star Chandru ಅಂದಾಗ ಸ್ಟಾರ್ ಚಂದ್ರು ಹೆಚ್ಚಿನ ಜನಕ್ಕೆ ರೀಚ್ ಆಗಿರ್ಲಿಲ್ಲ. ಆದರೆ ಚಲುವರಾಯಸ್ವಾಮಿ ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು. ನಾನೇ ಅಭ್ಯರ್ಥಿ ಎನ್ನುವ ರೀತಿಯಲ್ಲಿ ಓಡಾಡೋದಕ್ಕೂ ಕೂಡ ಶುರು ಮಾಡಿಕೊಂಡಿದ್ದಾರೆ. ಹೀಗಾಗಿ Kumaraswamy ಸದ್ಯ Mandya lokasabha ಕ್ಷೇತ್ರದಲ್ಲಿ ಪ್ರಬಲವಾದಂಥ ಪೈಪೋಟಿ ಎದುರಾಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇವೆ. Kumaraswamy ಅವರಿಗೆ ಪ್ಲಸ್ ಪಾಯಿಂಟ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮಂಡ್ಯ ಭಾಗದಲ್ಲಿ ಅತ್ಯಂತ ಜನಪ್ರಿಯ ನಾಯಕ, ಒಕ್ಕಲಿಗರ ಅತ್ಯಂತ ಪ್ರಮುಖವಾದಂಥ ನಾಯಕ. ಕಳೆದ ಬಾರಿಯ ನಿಖಿಲ್ Kumaraswamy ಸೋಲಿನ ಅನುಕಂಪ ಇದೆ. ಗೆದ್ರೆ ಕೃಷಿ ಸಚಿವರಾಗ್ತಾರೆ, ಕಾವೇರಿ, ಮಹದಾಯಿ, ಮೇಕೆದಾಟು ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಗಮನ ಹರಿಸ್ತಾರೆ ಎನ್ನುವಂಥ ವಿಚಾರ ಮಂಡ್ಯ ಭಾಗದಲ್ಲಿ ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ. ಜೊತೆಗೆ ಮಂಡ್ಯ ಭಾಗದಲ್ಲಿ Kumaraswamy ತಮ್ಮದೇ ಆದಂತಹ ಹವಾ ಇಟ್ಟಿದ್ದಾರೆ, ಅದು ಜೆಡಿಎಸ್ ಪಕ್ಷದ ಮೂಲಕ. ಇದೆಲ್ಲವೂ ಕೂಡ Kumaraswamy ಪ್ಲಸ್ ಆಗುವಂತಹ ಸಂಗತಿ. ಇನ್ನು ಕಾಂಗ್ರೆಸ್ಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಏಳು ಶಾಸಕರು ಕಾಂಗ್ರೆಸ್ನವರಿದ್ದಾರೆ.
ಕಾಂಗ್ರೆಸ್ನ ಗ್ಯಾರಂಟಿ ಮಂಡ್ಯ ಭಾಗದಲ್ಲಿ ಸದ್ದು ಮಾಡ್ತಾ ಇದೆ. ಜೊತೆಗೆ ಕಾಂಗ್ರೆಸ್ನ ನಾಯಕರು ಕಾಲಿಗೆ ಚಕ್ರ ಕಟ್ಟಿಕೊಂಡಂತವರ ರೀತಿಯಲ್ಲಿ ಮಂಡ್ಯ ಭಾಗದಲ್ಲಿ ಓಡಾಡ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ಗೆ ಮಂಡ್ಯ ಭಾಗದಲ್ಲಿ ತನ್ನದೇ ಆದಂತಹ ಅಸ್ತಿತ್ವ, ವೋಟ್ ಬ್ಯಾಂಕ್ ಎಲ್ಲವೂ ಕೂಡ ಇದೆ. ಇದು ಕಾಂಗ್ರೆಸ್ಗೆ ಪ್ಲಸ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. Kumaraswamy ಯವರಿಗೆ ಹಾಗಾದ್ರೆ ಮೈನಸ್ ಆಗುವಂತ ಸಂಗತಿ, Kumaraswamy ಯವರು ಮಂಡ್ಯದವರಲ್ಲ, ಹೊರಗಿನವರು, ಜೊತೆಗೆ ಬೇರೆ ಕಡೆಯಿಂದ ಇಲ್ಲಿಗೆ ವಲಸೆ ಬಂದಿದ್ದಾರೆ ಎನ್ನುವಂತಹ ಸಂಗತಿ. ಜೊತೆಗೆ ಬೇರೆ ಬೇರೆ ಒಂದಷ್ಟು ಸಣ್ಣ ಪುಟ್ಟ ಅಂದ್ರೆ ಒಳಗೊಳಗೆ ಮೇಲ್ನೋಟಕ್ಕೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆದರೂ ಕೂಡ ಕಾರ್ಯಕರ್ತರು ಇನ್ನೂ ಮೈತ್ರಿ ಆಗೋದಿಕ್ಕೆ ಅಥವಾ ಕಾರ್ಯಕರ್ತರು ಇನ್ನೂ ಕೂಡ ಒಗ್ಗಟ್ಟಾಗಿಲ್ಲ. ಇಂತಹ ಒಂದಷ್ಟು ಸಂಗತಿಗಳು ಮೈನಸ್ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ಒಳಪೆಟ್ಟು ಏನಾದರೂ ಬೀಳಬಹುದಾ ಎನ್ನುವ ರೀತಿಯ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಕಾಂಗ್ರೆಸ್ಗೆ ಏನು ಮೈನಸ್ ಅಂದ್ರೆ Kumaraswamy ಯವರ ಜನಪ್ರಿಯತೆಯೇ ಕಾಂಗ್ರೆಸ್ಗೆ ಮೈನಸ್ ಆಗುತ್ತೆ. ಇನ್ನು ಅಭ್ಯರ್ಥಿ ವಿಚಾರ ಗಮನಿಸ್ತಾ ಹೋಗೋದಾದ್ರೆ ಅಭ್ಯರ್ಥಿ Kumaraswamy ಯಷ್ಟು ಜನಪ್ರಿಯರಲ್ಲ, ಜೊತೆಗೆ ಮನೆ ಮನೆಗೆ ಪರಿಚಿತ ಇರುವಂಥ ವ್ಯಕ್ತಿಯಲ್ಲ. ಈಗ ಸ್ವಲ್ಪ ಮಟ್ಟಿಗೆ ನಿಧಾನಕ್ಕೆ ರೀಚ್ ಆಗ್ತಿದ್ದಾರೆ. ಆದರೆ Kumaraswamy ಯವರ ಜನಪ್ರಿಯತೆಗೆ ಹೋಲಿಕೆ ಮಾಡಿಕೊಂಡ್ರೆ ಅಂತಹ ಜನಪ್ರಿಯ ವ್ಯಕ್ತಿ ಅಲ್ಲ. ಇವೆಲ್ಲವೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಮೈನಸ್ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ Mandya lokasabha ಕ್ಷೇತ್ರ ಈ ಬಾರಿ ಜಿದ್ದಾಜಿದ್ದಿನ ಪೈಪೋಟಿಗೆ ಕಾರಣ ಆಗಿರೋದಂತೂ ದಿಟ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಂಡ್ಯ ಭಾಗದ ಜನ ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಳಿ.
ಸಲ ಏನಾಗಿದೆ, ದರ್ಶನ್ ನೋಡಿ ಓಟ್ ಹಾಕಿದ್ದಾರೆ, ಯಶು ನೋಡಿ ಓಟ್ ಹಾಕಿದ್ದಾರೆ, ಅಂಬರೀಷ್ ನನ್ನ ಅಭಿಮಾನದಲ್ಲೂ ಓಟ್ ಹಾಕಿದ್ದಾರೆ. ಈ ಸಾರಿ ಯಾವುದೇ ಜೋಡತ್ ಬಂದ್ರು ಅಷ್ಟೇ, ಏನ್ ಬಂದ್ರು ಅಷ್ಟೇ, ಇದು ಈ ಸಾರಿ ಯಾವುದೇ ಕಾರಣಕ್ಕೂ ಆಗಲ್ಲ, ಯಾವುದೇ ಕಾರಣಕ್ಕೂ ಮಾತನಾಡಲ್ಲ. ಏನು ಕೆಲವರು ಅಭಿಮಾನದಿಂದ ಹಾಕ್ಬೋದು ಅಷ್ಟೇ, ಯಾವುದೇ ಕಾರಣಕ್ಕೂ ಈ ಸಾರಿ ಜೋಡತ್ತಿಗಂತೂ ಓಟ್ ಬೀಳಲ್ಲ.
ಅಂದ್ರೆ ಈಗ ನಟರು ಅನ್ನೋಕ್ಕಿಂತ ನಿಮ್ಮ ಬದುಕು ಇಂಪಾರ್ಟೆಂಟ್.
ಸರ್, ಬದುಕು
ನಟರ ಮುಖ ನೋಡಿ ಒಂದಿನ ಓಟ್ ಹಾಕ್ಬಿಟ್ರೆ ಏನು ಪ್ರಯೋಜನ ಆಗಲ್ಲ.
ಅದು ಪ್ರಯೋಜನ ಇಲ್ಲ. ಫಸ್ಟ್ ಆಫ್ ಆಲ್ ಒಂದ್ ವಿಚಾರ ಹೇಳ್ತೀನಿ ಕೇಳಿ, ಸಿನಿಮಾ ಸಿನಿಮಾ ನಟರವರು ನಮಗೂ ಅಭಿಮಾನ ಐತೆ. ಅವರು ರಾಜಕಾರಣಕ್ಕೆ ಬರುವಂಥದ್ದೇ ಅಸಾಧ್ಯ. ಅದು ಅವ್ರು ಬರೋಕ್ ಕೂಡ್ದವ್ರು, ಬರಲೇಬಾರ್ದವ್ರು. ಫಸ್ಟ್ ಆಫ್ ಆಲ್ ಬತ್ತಿರೋದೇ ತಪ್ಪು ಅವ್ರದ್ದು. ಯಾರ್ದು ದರ್ಶನ್ ಆಗಿರ್ಬೋದು, ಯಶೋ ಆಗಿರ್ಬೋದು, ಅವ್ರು ಫಿಲಮ್ ಆಕ್ಟರ್ಗಳು ಬರ್ಬೋದು, ಬರೋಕ್ ಹಂಗಿಲ್ಲ ರಾಜಕಾರಣಕ್ಕೆ. ಅವ್ರು ಬಂದೇ ಇವ ಇಷ್ಟೆಲ್ಲ ಕಾರಣಗಳು ಅಂತ ಐತೆ.
ಯಾಕಂದ್ರೆ ಜನ ಬೇಕು,
ಜನ ಅಭಿಮಾನ ಬೇಕು ಅಂತಾರೆ. ಅಭಿಮಾನ ಬೇಕು, ಅಭಿಮಾನ ಗಳಿಸ್ಬೇಕಾದ್ರೆ ಅಭಿಮಾನ ಪ್ರೈವೇಟ್ ಬಂದು ಅಭಿಮಾನ ಗಳಿಸ್ಬೇಕು, ರಾಜಕಾರಣದಲ್ಲಿ ಅಭಿಮಾನ ಅಲ್ಲ.
ಅಭಿಮಾನ ಕೋಟ್ ಹಾಕ್ತೀರಾ
ಸರ್? ಅಭಿಮಾನಕ್ಕೆಲ್ಲ ಓಟ್ ಹಾಕಲ್ಲ ಸರ್. ಏನಿದ್ರು ನಮ್ಮ ಏನಿದ್ರು ಇವತ್ತು ನಮ್ ಗೇದಿ ನಮ್ಮ ಉಣ್ಣದಕ್ಕೋಸ್ಕರ, ನಾವು ನಮ್ಮ ಹೊಟ್ಟೆ ಪಾಡ್ಗೋಸ್ಕರ ನಾವ್ ಏನಿದ್ರು ಇವತ್ತು ಬರ್ಬೋದು. ಅಭಿಮಾನಿ ಅಂದ್ಬಿಟ್ಟು ಅವ್ರು ಹೇಳ್ದಂಗೆ ಅವ್ರು ಕರ್ಕೊಂಡಿಲ್ಲ ಬೇರೆ ಕಡೆ ಮಾಡ್ಲಿ ಅದಂತಾರೆ. ಏನಿದ್ರು ಈ ರಾಜಕೀಯದಗೆಲ್ಲ ಅವ್ರು ಎಲ್ಲ ಬರುವಂತ ಇದಿಲ್ಲ ಸರ್ ಅವ್ರು ಏನಿದ್ರು.
ಸಾ ಇದು ಪುನೀತ್ ರಾಜ್ಕುಮಾರ್ ಎಲ್ಲಾನೇ ಕಷ್ಟಪಟ್ಟು ಮಾಡಿದಾರಲ್ಲ, ಆ ಥರ ಮಾಡಿದ್ರೆ ಇನ್ನೂ ಒಳ್ಳೇದು.
ಕೆಲಸ ಮಾಡ್ಲಿ,
ಕೆಲಸ ಮಾಡಲಿ, ಒಳ್ಳೆ ಕೆಲಸ ಮಾಡಿ. ಈಗ ಅವ್ರು ಏನು ಕೆಟ್ಟದ ಕೆಲಸ ರಾಜಕೀಯ ಬಂದು ವ್ಯವಹಾರ ಮಾಡಿಲ್ಲ, ಏನಿಲ್ಲ, ಎತ್ತಿಲ್ಲ. ಒಳ್ಳೆ ಪುನೀತ್ ರಾಜ್ಕುಮಾರ್ ಮಾಡ್ತಾರಲ್ಲ, ಆ ಥರ ಮಾಡಿದ್ರೆ ಇನ್ನೂ ಒಳ್ಳೇದು ಸರ್.
ಸರ್, ಮಂಡ್ಯದಲ್ಲಿ
ಅಂದ್ರೆ ಮಂಡ್ಯ ಅಂತಾರೆ, ಬಟ್ ಮಂಡ್ಯದಲ್ಲಿ ಏನೂ ಅಭಿವೃದ್ಧಿ ಇದುವರೆಗೂ ಒಂದು ಪೈಸದ ಅಭಿವೃದ್ಧಿ ಆಗಿಲ್ಲ.
ಇಲ್ಲ ಒಳಗಡೆ ಅವ್ರು ಏನ್ ಮಾಡ್ಕೊಳ್ತಾ ಇದಾರೋ ಅದು ನಮಗೂ ಗೊತ್ತಿಲ್ಲ. ಒಂದು ರೋಡ್ ಅಗಲೀಕರಣ ಆಗಿಲ್ಲ, ಒಂದು ರೋಡ್ ತಾರ್ ಹಾಕಿಲ್ಲ. ಪ್ಲಸ್ ಒಂದು ಗರ್ಭಿಣಿ ಹೆಂಗಸು ನಾವು ಕರ್ಕೊ ಹೋದಾಗ, ನಮ್ಮ ಆಟೋದಲ್ಲಿ ಕರ್ಕೊಂಡು ಹೋದಾಗ ಅವ್ರ ನೋವು ನಮ್ಮ ಕೈ ನೋಡೋಕ್ಕಾಗ್ತಾ ಇಲ್ಲ ಹೇಳ. ಮತ್ತೆ ಕೆಲಸಗಳು ಆಗ್ಬೇಕು ಸರ್. ಮತ್ತೆ ಇಲ್ಲಿ ಒಂದು ಸಂಪಾದನೆ ಮಾಡೋದಕ್ಕೆ ಜನಗಳಿಗೆ ಒಂದು ಬೇರೆ ಕಡೆ ಹೋಗದೆ ಮಂಡ್ಯದಲ್ಲಿ ಒಂದು ಏನಾದ್ರು ಒಂದು ಗಾರ್ಮೆಂಟ್ಸ್ ಥರ ಇಲ್ಲ ಬೇರೆ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಮಾಡಿ ಜನಗಳಿಗೆ ಒಂದು ಇದ್ಕೊಡ್ಬೇಕು. ಇಲ್ಲಿಂದ ಬೇರೆ ಕಡೆ ಉಳೆ ಹೋಗ್ತಾ ಇದ್ದಾರೆ. ಅವಾಗ ಅವತ್ತಿನ ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ, ದರಿದ್ರ ಬಂದಾಗ ಊರು ದರಿದ್ರ, ನೀರಿಲ್ಲದ ದರಿದ್ರ ಬಂದಾಗ ಬೇರೆ ಕಡೆ ಹೋಗ್ತಿದ್ರಲ್ಲ, ಹಂಗೆ ಮಂಡ್ಯದಿಂದ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಂಡಿಯಾ ಅಂದ್ರೆ ಮಂಡ್ಯ ಅನ್ನೋದು ದೊಡ್ಡ ದೊಡ್ಡ ಬಿಲ್ಡಪ್ ಮಾಡ್ತಾ ಇದ್ದಾರೆ.
ಬರೀ ಎಲೆಕ್ಷನ್ ಮಾತ್ರ ಅದು.
ಏನು ಮಂಡ್ಯದಲ್ಲಿ ಏನೂ ಮಾಡ್ತಾ ಇಲ್ಲ, ಅಭಿವೃದ್ಧಿಗಳು ಏನೂ ನಡೀತಾ ಇಲ್ಲ ಮಂಡ್ಯದಲ್ಲಿ. ನಾವು ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ ಸರ್, ಒಂದು ಕೆಲಸ ಆಗಿಲ್ಲ ಮಂಡ್ಯದಲ್ಲಿ. ಅದರಿಂದ ನಮಗೆ ಮಂಡ್ಯ ಅಭಿವೃದ್ಧಿ ಆಗ್ಬೇಕು ಸರ್. ಇವಾಗ ನಾವು ನಾವು ನೋಡ್ದು ಈಗ ಒಂದು ಐದು ವರ್ಷದಿಂದ ನೋಡಿದಂಥ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಮಂಡ್ಯನ ನೋಡ್ತಾವಿಂದನೂ ಒಂದು ಇಪ್ಪತ್ತು ವರ್ಷದಿಂದ ಇದ್ದಂಗೆ ಇದೆ, ಏನು ಮಂಡ್ಯ ಇಂಪ್ರೂವ್ಮೆಂಟ್ ಆಗಿಲ್ಲ. ಮಂಡ್ಯ.
ಕುಮಾರಣ್ಣ ಆದರೆ ಒಳ್ಳೇದು. ಮಂಡ್ಯ ಅಭಿವೃದ್ಧಿ ಆಗಬೇಕು ಅಂದರೆ ನಮ್ಮ ಕುಮಾರಣ್ಣ ಬರಬೇಕು. ಸುಮಲತಾಕರು ಇಲ್ಲಿ ಮನೆ ಮಾಡ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇದು ಮಾಡ್ತೀನಿ ಅಂದರು. ಏನು ಸೌಕರ್ಯ ಏನು ಮಾಡಲಿಲ್ಲ.
ಚಂದ್ರು ಅಂತ ಒಳ್ಳೆ ಸಮಾಜ ಸೇವಕರು, ಅವರಾದ್ರೆ ಉತ್ತಮ ಅಂತ. ಯಾಕೆಂದ್ರೆ ಎಲ್ಲ ಬಾರಿನೂ ಸುಮಲತಾ ಅವರು ಕೊಟ್ಟಿದ್ದಾರೆ, ಜೆ ಡಿ ಎಸ್ ಇಂದ ಪುಟ್ಟರಾಜು ಅವರು ಕೊಟ್ಟಿದ್ದಾರೆ, ನಿಖಿಲ್ Kumaraswamy ಅವರು ಕೊಟ್ಟಿದ್ದಾರೆ. ನಿಖಿಲ್ Kumaraswamy ಕಳೆದ ಬಾರಿ ಸೋತಿ ಗ್ರೌಂಡ್ ರಿಪೋರ್ಟ್ ಮಾಡಿ ಕೆಲಸ ಮಾಡಿದ್ರೆ ಪಾಪ ಇಲ್ಲೇ ಇದ್ದು ಏನೋ ಇನ್ನೂ ಚಾನ್ಸ್ ಇರೋದು. ಈಗ ನೋಡಿದ್ರೆ ಜೆ ಡಿ ಎಸ್ ಇಂದ ಪರವಾಗಿ ಅವರೇ ಇಂಡಿಪೆಂಡೆಂಟ್ ಆಗಿ ನಿಂತಿದ್ರೇನೋ ಗೆಲ್ತಿದ್ರೇನೋ. ಈಗ ಬಿ ಜೆ ಪಿ ಜೊತೆ ಸೇರ್ಕೊಂಡಿದ್ದಾರೆ, ಜಾತ್ಯತೀತ ಜನತಾದಳ ಅಂತ ಅನ್ಕೋ ಹೆಸರಿಟ್ಕೊಂಡು ಕೋಮುವಾದಿ ಜೊತೆ ಸೇರ್ಕೊಂಡಿದ್ದಾರೆ. ಆ ಜಾತ್ಯತೀತ ಹೆಸರಿಗೆ ಅವ್ರ ಪಾಪ ಅವರು ಕಳ್ಕೊಬಿಟ್ಟಿದ್ದಾರೆ. ಈಗ ಮೊದಲಿನ ಟ್ರೆಂಡು ಈಗ ಸುಮಲತಾ ಅವ್ರಿಗೂ ಇಲ್ಲ. ಈಗ ಪಕ್ಷೇತರ ನಿಂತ್ಕೊಂಡ್ರು ಆ ಓಪ್ ಇಲ್ಲ ಈಗ ಇಲ್ಲಿ. ಈಗ ಏನೇ ಅಂದ್ರೂ ಪಂಚ ಗ್ಯಾರಂಟಿ ಯೋಜನೆನ ಜಾರಿಗೊಳಿಸಿದ್ದಾರೆ, ನೋಡಿದೆ ಅಂತ ನಡೆದಿದೆ ಸರ್ಕಾರ. ಯಾಕೆಂದ್ರೆ ಸೆಂಟ್ರಲಲ್ಲಿ ಬಿ ಜೆ ಪಿ ಇದ್ರೂ ಹದಿನೈದು ವರ್ಷದಿಂದ ಒಂಬತ್ತು ಒಂಬತ್ತು ವರ್ಷದಿಂದನೂ ಅವ್ರು ಏನು ಗ್ಯಾರಂಟಿ ಕೊಟ್ಟರು ಏನೂ ಮಾಡಿಲ್ಲ. ನಿರುದ್ಯೋಗ ಸಮಸ್ಯೆನೂ ಮಾಡಲಿಲ್ಲ. ಫಾರಿನಿಂದ ಕಪ್ಪು ಹಣ ತಂದು ಎಲ್ಲರ ಅಕೌಂಟ್ಗೂ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರೆ ಒಂದು ಕಪ್ಪು ಹಣನೂ ತರಲಿಲ್ಲ. ಏನಂದ್ರೆ ಏನಿಲ್ಲ. ಈಗ ನಮ್ಮ ಕರ್ನಾಟಕದ ಭಾಗ ಬರೋ ಪಾಲನ್ನು ಕೊಡ್ತಾ ಇಲ್ಲ ಅವರು, ಬರೋ ಪಾಲನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ ಸಾಮಾನ್ಯ ಜನಗಳಿಂದ ಅರ್ಥ ಆಗ್ಬೇಕದು ಎಲ್ಲಿ ಯಾವುದು ಏನು ಅಂತ. ಹಾಗಾಗಿ ಈಗ ಕಳೆದ ಬಾರಿನೂ ಅಷ್ಟೇ, ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಇಬ್ಬಿಬ್ರು ಸಿ ಎಮ್ ಅವ್ರು ಚೇಂಜ್ ಆದರು. ಅದಕ್ಕೆ ಅದರಿಂದ ಕಳೆದ ಬಾರಿ ಎರಡು ಸಾವಿರದ ಎಂಟರಾಗ ಕೊಟ್ಟರು ಮೂರು ಜನ ಸಿ ಎಮ್ ಚೇಂಜ್ ಆದರು.
ಅಂದ್ರೆ ಈಗ ಜೆ ಡಿ ಎಸ್ ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದು ನಿಮ್ಗೆ ಸ್ವಲ್ಪ ಸಿಟ್ಟಿದೆ, ಅಂದ್ರೆ ಕೋಮುವಾದಿಗಳ ಜೊತೆ ಮಾಡ್ಕೊಂಡ್ರೆ ನಿಮ್ಮ ಆರೋಪ.
ಹೌದು, ನಮ್ಮದು ಅದೇನೇ ಇರೋದು. ಯಾಕೆ ಸಿಂಗಲ್ ಆಗಿ ಇದು ಮಾಡ್ಕೊಂಡಿದ್ರು ವೋಟ್ ಬೇಸಿಕ್ ಈ ಸಲ ಸೋದ್ರು ನೆಕ್ಸ್ಟ್ ಬೇಸಿಕ್ ವೋಟು ವೋಟಿ ಪವರ್ ಇದ್ದೇ ಇರೋದು, ಏನು ಪರ್ಸೆಂಟೇಜ್ ವೋಟ್ ಇದ್ದೇ ಇರೋದು. ಇವಾಗ ಏನು ಅಂತ ಇದ್ರೆ ಈಗ ಈ ಸಲ ಬಿ ಜೆ ಪಿ ಕೇಳಿಬಿಟ್ಟು ಈಗ ಒಂದೇ ಇದೊಂದೇ ಕ್ಷೇತ್ರದಲ್ಲೆಲ್ಲ ಹಾಸನ, ಮಂಡ್ಯ, ಕೋಲಾರ ಇದು ಜೆ ಡಿ ಎಸ್ ಬಿಟ್ಕೊಂಡು ಮಿಕ್ಕ ಕ್ಷೇತ್ರದಲ್ಲಿ ಜೆ ಡಿ ಎಸ್ಸು ಕಾ J D S B J P opposite ಆದಂಥ ಕ್ಷೇತ್ರದಲ್ಲಿ ಈಗ ಸೇ ಜೆ ಡಿ ಎಸ್ಸು ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಹಾಕಿದರೆ ಅವ್ರ ವೋಟ್ ಬ್ಯಾಂಕ್ ಎಷ್ಟಿತ್ತು ಅಂತ ಈ ಸಲ ಏನಾದ್ರು ಗೊತ್ತಾಗೋದು.